ಏನ್ ಬೇಕು ನಿಂಗೆ? ಏನ್ ಬೇಕಾ?
ನಂಗೆ ಬೇಕು.
ಅದೇ ಏನು ಅಂಬೆ ಅಲ್ವಾ? ಅಂಬೆಲ್ಲ ಅಂದ್ರೆ ಎಂತ?
ಅಂಬೆಲ್ಲ ಕೊಡೆ.
ಕೊಡೆ. ಅಯ್ಯ ನೀನ ಸುಮ್ಮನೆ ಕೊಡೆ ಅಂತ ಹೇಳ್ಬೇಕು ಕನ್ನಡದಲ್ಲಿ. ಅಚ್ಚ ಕನ್ನಡದಲ್ಲಿ ಏನಂತ ಕರಿಬೇಕು? ಕೊಡೆ. ನಾಟ್ ಅಂಬೆಲ್ಲನೂ ಅಲ್ಲ, ಅಪ್ಪೆಲ್ಲನೂ ಅಲ್ಲ, ಗೊತ್ತಾಯ್ತಾ? ಆಹಾ, ಅಂಬೆಲ್ಲ ಅಲ್ಲ ಮಗ. ನೋ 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 ನೋ, ಕೊಡೆ ಕೊಡೆ. ಏನು ಕೊಡೆ? ಕೊಡೆ ಅಂತ ಹೇಳಿದ್ರೆ ಕೊಡ್ತೆ, ಇಲ್ಲ ಅಂದ್ರೆ ಕೊಡಲ್ಲ. ಅಪ್ಪ ಬಂದ್ರು, ಅಪ್ಪ ಮಿಮ್ಮಿ ತಗೋ ಬಂದ್ರು. ವಾ ವಾ ವಾ. ಹ್ಮ್ ಅಷ್ಟು ಪಾತ್ರೆ ಎತ್ತಿಡು. ತಗೋ, ಇದಿಷ್ಟು ಪಾತ್ರೆ ಎತ್ತಿಡು. ಎಲ್ಲ ಪಾತ್ರೆ ಎತ್ತಿಡ್ಬೇಕು. ನಿನ್ ಪಾತ್ರೆ ಎತ್ತಿಡು ಕೆಲಸ ಅಲ್ವಾ ದಿನ? ಹಾ, ಮಾಡ್ಬೇಕು. ಓಕೆ, ಗುಡ್ ತುತಿ ಬೇಬಿ, ಗುಡ್. ಏನ್ ಮಾಡ್ತಿದ್ಯಾ? ಅಪ್ಪ ಬಂದ್ರು, ಅಪ್ಪ ಬಂದ್ರು. ಬಾಗಿಲು ತೆಗಿ, ಹೋಗು.
ಹೆಂಗೆ? ಹಾಂ, ಅಲ್ಲ, ನಿಂಗೆ ಹಬ್ಬ ಎಲ್ಲ ಆಯ್ತಾ? ಹಾಂ.
ಏ ಕ್ಯಾ ಹುವಾ?
ಮಿಗ್ಗಿಗೆ ಓಡುತ್ತೆ.
ಹೆಂಗ್ ಬಿದ್ದೆ?
ಓಡಕ್ ಬಿಟ್ಟಿದೆ.
ಯಾರು ಬಿಡಿಸಿದ್ದು?
ಹ್ಮ್ ನಾನೇ ಓಡಿದ್ದು.
ನೀನೇ ಓಡಿದ್ದ? ಎಲ್ಲಿ?
ಅಲ್ಲ, ದೇವಸ್ಥಾನಕ್ಕೆ.
ದೇವಸ್ಥಾನಕ್ಕ?
ಹ್ಮ್.
ಆ ದೇವಸ್ಥಾನಕ್ಕೆ ಓಡೋದ್ಲಾ, ಅಲ್ಲಿ ಬಿದ್ದೋದ್ಲು.
ವರ್ಷ.
ಅಲ್ಲಿ ಒಂದೇ ಕಡೆ ಅಲ್ಲ, ಎಲ್ಲ ಕಡೆ ಓಡ್ತಾ ಇದ್ಲು.
ಬಿದ್ದಿದ್ದು ಒಂದೇ ಕಡೆ ಅಲ್ಲ?
ಹ್ಮ್.
ಹಬ್ಬ ಆಯ್ತಾ? ನೋವತ್ತಾ?
ಮೂವತ್ತು.
ಹಾಂ.
ಮೂವತ್ತು.
ಎಂತ ಮಾಡೋದೀಗ?
ಹ್ಮ್.
ಎಂತ ಗೊತ್ತಾ, ಇವಳು ಇದ್ರಲ್ಲಿ ಹೋಗ್ತಾ ಇರ್ಬೇಕಾರೆ, ರೋಡಲ್ಲಿ ಹೋಗ್ತಿರ್ಬೇಕಾದ್ರೆ ಅಮ್ಮ ಪಾನಿಪುರಿ ಬೇಕು ಅಂದ್ಲು. ನನ್ನ ಹತ್ರ ದುಡ್ಡಿಲ್ಲ ಅಂತ ತೋರ್ಸಿದ್ನ. ನನ್ನ ಹತ್ರ ಇದೆ, ಎಲ್ಲಿದೆ? ಪರ್ಸಲ್ಲಿ ಇದೆ. ಎಷ್ಟು ಜೋರಿದ್ಲಾಯ್ತಾ, ದೊಡ್ಡ ಇದಾಗಿದ್ದಾಳೆ ಅವಳು, ದೊಡ್ಡ ಜನ ಥರ ಆಡ್ತ್ಲ. ಅದೆಂತ ಅದ?
ಚಟ್ನಿ.
ಓ ಅಂಥದ್ದು ಪ್ರಾನ್ಸ್ ಅದೆಂಥದ್ದು ಮಾಡ್ತಾರಲ್ಲ, ಎಂತವೇ? ಹಾಂ, ghee roast.
ಹ್ಞೂ Roast ghee roast.
No prawns, only chicken.
Mimi ಅಕ್ಕನ.
ಮಿಮಿ ಹಾಕೋಣ ಹಾಕೋಣ.
ಅಲ್ಲ, ಎಲ್ಲಿ ಕರ್ಕೊಂಡಿದ್ದೆ?
ನಾನಾ ನಾ ಹೊರಗಡೆ ಸುಮ್ಮನೆ ಒಂದು ರೌಂಡ್.
ಮಿಮಿ ಶಾಸ್ತ್ರ.
ಚಿನ್ನಿ, ನಾ ಬಂದದ್ದು ಯಾರಿಗೂ ಗೊತ್ತಿಲ್ಲ. ಅಯ್ಯೋ, ವಾಪಸ್ ಫೋನ್ ಮಾಡ್ರು ಮಾಡ್ತಾನೆ ಸಾರಿ.
ಪಾಪ ಇತ್ತ ಇದು
ಎಂತ ಬಂದಿದ್ದು ಯಾರಿಗೆ ಗೊತ್ತಿಲ್ಲ ಅಂದ್ರೆ?
ಒಂದು ಬರ್ಡೇ ನಿಗಂಧ ಹೇಳಿ ಬಂದೆ, ನಾ ಬರ್ತೆ, ಮನೆ ಬರ್ತೆ, ಮಧ್ಯಾಹ್ನ ಮೀನು ತಂದು ಕೊಡ್ತೆ ಅಂದಿದ್ದೆ, ಇನ್ನೂ ಹೋಲಿಲ್ಲ ಮಾರ್ರೆ ಅಂದೆ.
ಗೆಟ್ಟಾಯ್ತಪ್ಪ, ಗೆಟ್ಟಾಯ್ತು.
ಇಷ್ಟು ಮೆಣಸು ಬೇಕಾಗತ್ತಲ್ಲ, ಎಲ್ಲ ಕಟ್ ಮಾಡಿ ಕೊಟ್ಟೆ. ಇದ್ರಲ್ಲಿ ಬರೀ ಧೂಳೆ ಉಂಟ ಮೆಣಸಲ್ಲೇ.
ತೊಳಿ ತೊಳಿ ತೊಳಿ.
ಹಾಂ, ಅಲ್ಲ ತೊಳೆದ ಮೇಲೆ ಮತ್ತೆ ಹೆಂಗೆ ಫ್ರೈ ಮಾಡೋದು?
ತೊಳೆದ್ಮೇಲೆ ಫ್ರೈ ಮಾಡ ಹಂಗೆ, ಏನಾಗೋದಿಲ್ಲ. ಆಮೇಲೆ ಅದನ್ನು ನೀ ರೋಸ್ಟ್ ರೋಸ್ಟ್ ಪೌಡ್ರ್ ಆಗ್ಬೇಕಿಲ್ಲ, ಅದನ್ನ ನುಣ್ಣಗೆ ಹಸಿ ಅಲ್ವಾ?
ರೋಸ್ಟ್
ಎಷ್ಟು ಎಲ್ಲರೂ ತೊಳೆದೇ ಹಾಕಿದ್ರು ಗೊತ್ತಾ?
ಮೆಣಸು ತೊಳೆದಾಕತ್ರ.
ಮತ್ತೆ ಕೇಳ್ತಾ ಇಲ್ಲ, ಏ ಕಲರ್ ಮಿಕ್ಸ್ ಇರುತ್ತಂತ ಮೆಣಸೆಲ್ಲ, ತಿನ್ನೋರು ತೊಳೆದು ಹಾಕಿದ್ರು.
ಹಾಂ, ಹಾಗೆ
ಹ್ಞೂ
ಇದೋಳೆ
ಇಷ್ಟ
ಇಷ್ಟು ಮೆಣಸು ಹಾಕುದಿಲ್ಲ, ಅದಕ್ಕೂ ಬೇಕಲ್ಲ ಸಾರು ಫ್ರೈ.
ಸಾರಿಗೆ
ಬಾ ಕೈ ಕೈ ಚಿನ್ನಿ, ನಿಮ್ಮಿ ಮುಟ್ಬೇಡ ಟೀ ಕಕ್ಕ.
ನಾನು ಮುಟ್ಟಿದ್ರೆ ಕೆಟ್ಟುಗಂತ.
ಹಾ
ಇದು ಮುಟ್ಟೆ ಬಿದ್ದೋಗುತ್ತೆ ಮಿಮಿ.
ಹಾ ವ್ಯಾಕ್. ಹ್ಮ್ ಚೀ ಚೀ ಚೀರನು ನೀ ಚೀ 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 ಚೀರನು ನೀ ಚೀರ ಚೀರ ಚೀರನು ನೀ ಚೀ. ಎಂತ ಸಾಂಗ್ ಮಾರ, ಅವ್ರದ್ದು ಅರ್ಥ ಉಂಟ, ನಮ್ಗೆ ಕೇಳಿಸಿಲ್ಲ ಎಂತಪ್ಪ ಅಂತ ಉಂಟು.
ಮುಟ್ಬೇಡ ಮುಟ್ಬೇಡ.
ಚಿನ್ನಿ ಚಿನ್ನಿ, ನಿಂಗೆ ಮೀನಿಲ್ಲ, ನಿಂಗೆ ಜ್ವರ ಬಂದಿದ್ಯಲ್ಲ. ಹಾಂ, ನಿಂಗೆ ಮೀನು ಬೇಕಾ? ಏನು ಮೀನು ಬೇಕು? ಹ್ಞೂ, ಅದು ಯಾವ ಮೀನು ಅಂತ ಹೇಳಿದ್ರೆ ನಿಂಗೆ ಮೀನು, ಇಲ್ಲ ಅಂದ್ರೆ ಇಲ್ಲ.
ಅದ್ಯಾವ ಮೀನು?
ಹ್ಞೂ,
ಇದ್ಯಾವ ಮೀನು?
ಓ ಅಲ್ಲ, ನಾವು ದಾಂಡಿಯಾ ನೋಡಕ್ಕೆ ಹೋಗುದು ಯಾವತ್ತು? ಹಾಂ, ದಾಂಡಿಯಾ
ಹ್ಞೂ ನಾಳೆ ಹೋಗೋದು.
ನಾಳೆನಾ? ಅವಳನ್ನು ಕರೀರಿ. ಅವಳು ಯಾರದು? ಗಾಯತ್ರಿ ಮತ್ತು ಅವಳ ಗಂಡ.
ನಮ್ಮ ಪಾರ್ಟ್ನರ್ ಬೇಕಲ್ಲ ಮಾರ, ಇಲ್ಲಿನವ್ರದ್ದು ಯಾರು ಪರಿಚಯ ಇಲ್ಲ, ಎಂತ ಮಾಡೋದು ಹೇಳಿ. ಕುಣಿಯುವ ಅಂದರೆ ಲಾಸ್ಟ್ ಟೈಮ್ ನಂಗೆ ಕುಣಿಯುವಂತ ಆಸೆ ಆಗ್ತಿತ್ತು. ಇವ್ರದ್ದೆಲ್ಲ ಸ್ಟೆಪ್ ಒಂದು ಬೇರೆನೆ, ಇವ್ರದ್ದು ಗ್ರೂಪ್ ಉಂಟು.
ಲಾಸ್ಟ್ ಟೈಮ್ ನೀವು ಹೋಗಿದ್ದಿಲ್ಲ ಒಳಗೆ?
ಒಳಗೆ ಹೋಗಿದ್ದೆ, ನೋಡಿದೆ ಅಷ್ಟೇ. ಹ್ಞೂ
ಇದೇ ಅಲ್ಲ, ಹಂಗೆಲ್ಲ ಮಾಡಬೇಡ ಚಿನ್ನಿ ಕಾಕಿ. ಚೆ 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 ಇಲ್ಲ ನಿಂಗೆ.
ಎಷ್ಟು ಕೆ ಜಿ ಎಷ್ಟು?
ಇದು ಎಂಟುನೂರು.
ನಿಮಿಗನ್ನ
ಒಂದು
ನಿಮಿಗನ್ನು ಇನ್ನಾರ ನಿಮಿಗನ್ನು ಇನ್ನಾರ
ಕಮ್ಮಿ ಆಯ್ತು. ಲಾಸ್ಟ್ ಟೈಮ್ ಒಂದು ಸಾವಿರ ರೂಪಾಯಿ.
ಹೌದಾ? ಮಿಮ್ಮಿ ಕಣ್ಣ ಎಲ್ಲಿ?
ಇಲ್ಲ.
ವಾವ್, ಚೀ ಚೀ ಚೀರನು ನೀ ಚೀ.
ನಿನ್ನೆ ಮಳೆ ಬಂತಲ್ಲ.
ಎಂತೆಲ್ಲ ಮಾಡಿದ್ರ ನಿಮ್ಮ ಫ್ರೆಂಡ್ ಬರ್ತಡೇಗೆ?
ಮಟನ್ ಬಿರಿಯಾನಿ ಅದರಲ್ಲಿ ಯಾರು ತಿನ್ನೋರು ಯಾರು ಇಲ್ಲ, ನಾನು ನಾಲ್ಕು ಜನ ಅಷ್ಟೇ, ಮತ್ತೆಲ್ಲ ವೆಜ್ಜೆ.
ಮಟನ್ ಬಿರಿಯಾನಿನಾ?
ಹ್ಞೂ, ಮಟನ್ ಬಿರಿಯಾನಿ, ಚಿಕನ್ ಸುಕ್ಕ, ಪನ್ನೀರ್ ಬಿರಿಯಾನಿ ಅಷ್ಟೆ.
ಹಾಂ, ಚಿಕನ್ ಸುಕ್ಕ ಹೆಂಗೆ ಇಲ್ಲಿನವರು?
ಸುಕ್ಕ ಅಂದರೆ ಒಂಥರ ಖಾರ, ಅಲ್ಲಿ ಹೋಟೆಲಲ್ಲಿ ಒಂದ್ಸಲ ತಿಂದಿರ್ತಲ್ಲ ಅನ್ಸುತ್ತೆ ಬರೋಸಿ ಖಾರ ಆ ಥರ.
ಹಾಂ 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 ಹಾಂ. ಆ ಹುಡುಗಂಗೆ ರೆಸಿನ್ ಕೀ ಚೈನ್ ಹೇಳಿದ್ನಲ್ಲ, ಇವತ್ತು ಬಂದು ಕೇಳ್ದ. ನಾನು ಹೇಳ್ದೆ ಬೇಸ್ ಮಾತ್ರ ಮಾಡಿಟ್ಟಿದ್ದೆ ನೋಡು, ನಿಂಗೆ ಈ ಬೇಸ್ ಓಕೆನಾ ಅಂತ ಕೇಳಿದೆ ನಾನು.
ಯಾರ? ಹಾಂ ಹಾಂ ಹಾಂ.
ಹ್ಞೂ ಓಕೆ, ಇದು ಚೆನ್ನಾಗಿದೆ, ಎಲ್ಲ ವೇವ್ಸ್ ವೇವ್ಸ್ ಮಾಡಿ ಕೊಡಿ ಅಂತ ಹೇಳ್ದೆ.
ಛೇ ಓಕೆ ಕೊಡೆ. ಹ್ಞೂ
ಎಟ್ ಎನಿ ಕಾಸ್ಟ್ ಇವತ್ತು ಮುಗಿಸ್ಬೇಕು.
ಇದೇನು ಚೆನ್ನಾಗಿದ್ದ?
ತಿನ್ನಿ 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 ತಿನ್ನಿ.
ಛೇ, ಹಸಿ ಹಸಿ ಬಿಸಿ ಬಿಸಿ ಹಸಿ ಹಸಿ. ಶೀಲಾ ದೀದಿ ಯಾರದು? ಶೀಲಾ ಶೀಲಾ ಕಿ ಜವಾನಿ. ಚಿನಿ ಚಿನಿ, ಆ ಮೆಣಸನ್ ಮಾರ್ಕ ಬರ್ತೀಯಾ? ಎಷ್ಟು ರೂಪಾಯಿ ಮಾರ್ತೀಯಾ?
ಮೂರು ಮೈದ.
ಯಾ ಮೂರು ರೂಪಾಯಿ ನಿಂಗೆ ಕೊಟ್ರೆ ನಾವು ಆಮೇಲೆ ಅಷ್ಟೇ. ಮೂರು ರೂಪಾಯಿ ಅಲ್ಲ, ನೂರು ರೂಪಾಯಿ. ನೂರು ರೂಪಾಯಿ ಎಷ್ಟು?
ನಾ.
ನೂರು ರೂಪಾಯಿ, ನೂರು ಗ್ರಾಮ್ ನೂರು ರೂಪಾಯಿ ಅಲ್ಲ?
ಹಾಂ, ಒಂದು ಸಾವಿರ ರೂಪಾಯಿ, ಐನೂರು ರೂಪಾಯಿ ಕೆ ಜಿ, ನೂರು ಗ್ರಾಮ್ ಐವತ್ತು ರೂಪಾಯಿ ಅಲ್ವಾ?
ಏಯ್ ಕಾಯಿ ಕಳ್ಳಿ ಕಾಯಿ ಕಳ್ಳಿ ಕಾಯಿ ಕಳ್ಳಿ ನೋಡಿ, ದೊಡ್ಡ ಕಳ್ಳಿ ಅವಳು.
ನಿನ್ ಜ್ವರ ಕಮ್ಮಿ ಆಯ್ತಾ ಮಗಳ? ತೆಕೊಳ್ಳ ಕಾಯಿ ತೆಕೊಳ್ಳ, ಅದಕ್ಕೆ ಓಡೋದ.
ಏ ದೊಡ್ಡ ಕಳ್ಳಿ ಆಗಿದ್ಲ ಅವಳ. Tuti baby Tuti baby, what are you doing? Tuti baby Tuti baby, where are you going?
ಏಯ್
ಕಾಯಿ ಕಳ್ಳಿ ಬಾರ ಇಲ್ಲ, ಬಾ ಇಲ್ಲ, ಸೊಂಟ ಮುರಿತೆ ಬಾ ಇಲ್ಲ. ಬಂದ್ಲ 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 ಬಂದ್ಲ. ನೋ ಚಿನಿ, ಒಳ್ಳೇದಲ್ಲ, ಸುಮ್ಮನೆ ಇರೋ ಸಾಕು, ಹೊಟ್ಟೆ ನೋವಾಗತ್ತೋ ಗೊತ್ತಾಯ್ತಲ್ಲ. ತುತಿ ಬೇಬಿ, ಏಯ್ ಕಾಯಿ ಕಳ್ಳಿ ಕಾಯಿ ಕಪ್ಪಿ, ಕಾಯಿನೂ ಹೆಂಗೆ ಕಪ್ಪುತ್ಲು ಗೊತ್ತಾ? ಇಲ್ಲಿಟ್ರೆ ಕೆಳಗಿಟ್ರೆ.
ಹ್ಞೂ ಊಟ ಕಮ್ಮಿ ಆಯ್ತಾ ಮಗ?
ಹ್ಮ್.
ಹಾಂ.
ಅದ್ರ ಸಿಪ್ಪೆ ಎಲ್ಲ ಒಚ್ಚಿ ಕೊಟ್ಟಿದ್ರಾ ಪ್ರಾನ್ಸಿಂದ?
ಹ್ಞೂ.
ಒಂದು ವೇಳೆ ಒಚ್ಚಿ ಕೊಡಲಿಲ್ಲ ಅಂದ್ರೆ ನಿಂಗೆ ತೆಗಿಯೋಕೆ ಬರುತ್ತಾ?
ಅದು ಈಸಿ, ಎಂಥದ್ದು ಇಲ್ಲ ಅದು.
ಹಿಂಗೆ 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 ಎಳೆದ್ರೆ ಆಯ್ತಲ್ಲ.
ಹೇಳೋದು ಮುಂದೆ ತೆಗೆದ್ರೆ ಹಿಂಗೆ ತೆಗೆಸ. ಆಮೇಲೆ ಮಧ್ಯದಲ್ಲಿ ಹೆಚ್ಚಿನವ್ರು ತೆಗುವುದಿಲ್ಲ, ನಾ ತೆಗಿತೇವೆ ಹಿಂಗೆ ಮಾಡ್ತಾ ಇರ್ತೀನಿ.
ಅದೇನದು ಮಧ್ಯದಲ್ಲಿ ಎಂತ ಉಂಟು?
ಕಕ್ಕಿರುತ್ತೆ ಈಗ
ಅದೆಂತ ಅದು? ಅದ್ರ ಕಕ್ಕವ
ಕಕ್ಕ ಅಲ್ಲ,
ಅದರದ್ದು ಇದು ನ
ನರ ಅದು ತೆಗಿತೀನಿ.
ನರ ನರ.
ಇಂಥ ಟೇಸ್ಟ್ ಕಮ್ಮಿ ಸ್ವಲ್ಪ ಕೂಡ.
ಹೌದಾ?
ತಗೋ.
ಇಲ್ಲ ತಡಿ. ಚಿನ್ನಿ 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 ಚಿನ್ನಿ. ಮಳೆ ಬಂತಲ್ಲ ಮಗ.
ಹೌದಪ್ಪ, ಇಷ್ಟು ಹೊತ್ತು ಮಳೆ ಇಲ್ಲದೆ ಇರೋದು ಈಗ ಎಂತಕ್ಕೆ ಬಂತು?
ಹೌದು, ಬಿಸಿಲು ಒಜ್ಜು ಬಿಸಿಲಿದೆ.
ಹಾಂ, ನೀವು ಮಸಾಲೆ ಹಾ ಎಲ್ಲ ಹಾಕಿ
ಅದಲ್ಲ.
ಹೋಗಿ ತಗೊಬನ್ನಿ. ಎಂತ ಸುಮಾರಿಲ್ಲ, ಜೀರಿಗೆ ಇಲ್ಲ, ಕೊತ್ತಂಬರಿನೂ ಇಲ್ಲ.
ಈಗ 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 ಇದಕ್ಕೆಂತದ್ದು?
ಜೀರಿಗೆನೂ ಬೇಕು, ಕೊತ್ತಂಬರಿನೂ ಬೇಕು. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತಂದಿದ್ದೀರಲ್ಲ, ಸಾಕು ಬಿಡಿ. No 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 no.
ತಿನ್ನು, ತಿನ್ಬೇಡ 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 ಚಿನ್ನಿ, ಹೊಟ್ಟೆ ಹೋಗಿತ್ತಲ್ಲ ನಿಂಗೆ. ಡಾಕ್ಟ್ರ್ ಇಂಜೆಕ್ಷನ್ ಕುಕ್ಕಿ ಕುಕ್ಕಿ ನಾಕ್ ಮಾಡಿಬಿಡ್ತಾರೆ ಆಮೇಲೆ.
ನೋ.
ನಾ
ಪಾಪನೇ,
I ಇನ್ನೊಂದಿತ್ತು ಪುಟಿ.
ಒಂದೊಂದಿತ್ತ.
ಹ್ಮ್.
ನಂಗೆ ಅದು ಗೊಬ್ಬರದ ಹುಳ ಕಂಡಂಗೆ ಆಗೋದು. ಹ್ಞೂ,
ಗೊಬ್ಬರದ ಹುಳ
ನರ ನರ ಆಗುತ್ತೆ ನೋಡಿದ್ರೇನೆ ನಂಗೆ ನರ ನರ ಆಗುತ್ತೆ.
ಕಾಮುಕ ಎಲ್ಲದನ್ನು. ಜಾಲೆ ಎಂಬುದು ಜಿರಳೆ ಸಮ. ನಮ್ಮ ಭೂಮಿ ಜಿರಳೆ, ಸಮುದ್ರದಲ್ಲಿ ಇರುವುದು ಇದು ಜಾಲೆ ಎಲ್ಲ ಜಿರಳೆ ಭೂಮಿ.
ಅದು ಹೆಂಗೆ?
ಅದು ಎಂತ ಅಂತ ಹೇಳ ತಡಿ. ಭೂಮಿ ಮೇಲೆ ಇರುವುದು ಇದಕ್ಕೆ ಜಲಚರದಲ್ಲೇ, ಜಲಚರ ಅಂದರೆ ಇದೆಲ್ಲ ಜಲಚರ.
ಹಾಂ
ಇದು ಜಲಚರದ ಭೂಮಿ ಮೇಲೆ ಇರೋ ಜಿರಳೆ ಜಾತಿ ಇದೆಲ್ಲ ಸೇರುತ್ತೆ. ಇದು ಜಾಲೆ, ಆಮೇಲೆ ಉದ್ದುದ್ದ ಇದು ಎಂತ ಹೇಳ ಲಾಬ್ಸ್ಟರ್, ಇದೆಲ್ಲ ಜಾಲೆ.
ಹ್ಞೂ
ಇದಕ್ಕೆ ಜಿರಳೆ ಜಾತಿ ಸೇರ್ತದೆ. ಭೂಮಿ ಮೇಲೆ ಜಿರಳೆ ಅಂದರೆ ಅದು ಅಲ್ಲಿ
ದೋಸೆ Um, Kikina, Kikina,
ಆದರೂ
ಇಲ್ಲ ಪಿಂಗು
Punakade Kikina, Punakadi, Punakade kita kita.
ಓಯ್ ಅಲ್ಲ, ಮಾ ನವರಾತ್ರಿ ಅನ್ಕೊಂಡು ಯಾವ ಇದರಲ್ಲೂ ಶಾಪಲ್ಲೂ ಕುರಿ ಇಲ್ಲ.
Um,
ಇಲ್ಲ ಅಲ್ಲ.
ಹಾಂ, ಅವೆಲ್ಲ ಪಾಪ ಬಚಾವಾದ ಈಗ ಸದ್ಯಕ್ಕೆ.
eh, body sugar, Taku Wendy, Taku Mengi.
ಏನೇ
ನಾನು ನೋಟೆ ಕಾಣಿಸಲ್ಲ ಇದು ಜಾಲೆ ತುದಿ
ಈ ಸೊಪ್ಪೆಂತದಷ್ಟು ಎರಡಕ್ಕೂ ಸೇರಿಯಾ
ಕಟ್ಟ ನಂಗೆ ಕಾಣಿಸಲ್ಲ.
ನಿಂಗೆ ಕಾಶದ ಯಾಕೆ?
ಹ್ಮ್ ಹುಳಿ.
ತಡಿ, ಹುಳಿ ಹಿಂಡೋಣ, ಹುಳಿ ಹುಳಿ.
ಮಗಳ? ಓ ಮಗಳ, ನಿಂಗೆ ಅಪ್ಪ ಬೇಕಾ ಅಮ್ಮ ಬೇಕಾ?
ಅಪ್ಪ ಬೇಕು,
ಏ, ಹಂಗಾದ್ರೆ ನೀ ನನ್ನ ಹತ್ರ ಬರೋಕಿಲ್ಲ ಇವತ್ತು, ನಾನು ಮಲ್ಸೋದು ಇಲ್ಲ, ಗೊತ್ತಾಯ್ತಲ್ಲ?
ಅಮ್ಮ ಬೇಕು, ಅಪ್ಪ ಬೇಕು.
ನೀನಾ ಸಾಮಾನ್ಯಕ್ಕಿಲ್ಲ ಆಯ್ತಾ, ಒಂಥರ ಅಸಾಮಾನ್ಯ ಪ್ರತಿಭೆ ನೀನು. ಅದು ಅಲ್ಲಿ ನೋಡು, ಡ್ರೆಸ್ ಎಲ್ಲ ಹಾಳಾಗತ್ತ. ಅಮ್ಮಗೆ ಅಬ್ಬು ಆಯ್ತು.
ಹಾ, ಹಿಂಗೆ ಅಂತ.
ಹಂಗೆ ಮಾಡ್ಬೇಕಾ?
ಹಾ, ಇದು ಕಟ್ಟಿ
ಹಂಗೆ ಮಾಡ್ದೆ ಅಯ್ಯೋ,
ಹಂಗೆ ಮಾಡ್ಬೇಕು.
ಹಂಗೆ ಮಾಡಿದ್ರೆ ಏನಾಗುತ್ತೆ?
ಹೀಗೆ ಹಿಂಗೆ
ಹ್ಞೂ, ಹಂಗೆ ಮಾಡಿದ್ರೆ ಏನಾಗುತ್ತೆ?
ಅದು
ಹ್ಞೂ
ಹಂಗೆ ಮಾಡು.
ಏನು ಮಾಡೋದು?
ಹ್ಮ್ ಹಿಂಗೆ ಮಾಡು.
ಓಕೆ ಓಕೆ ಓಕೆ, ಹಾಗೆ ಮಾಡ್ತೀನಿ. ಹಾಂ, ಎಷ್ಟು ಇದು ಮೆಣಸು
ಮೆಣಸು ಕಣ್ಣಿ ಹಾರುತ್ತೆ.
ಇಷ್ಟೊಂದೆಲ್ಲ ಹಾಕ್ರೆ ಟಿಕೆಟ್ ತಗೋಬೇಕು. ಬೇಕಿದ್ರೆ ಖಾರದ ಪುಡಿ ನೆಕ್ಸ್ಟ್ ಬೇಕಿದ್ರೆ ಹಾಕು.
ಜಾಲೆ ಎಲ್ಲಿತ್ತು? ಜಾಲೆ ಜಾಲೆ ಎಲ್ಲಿತ್ತು?
ಹ್ಞೂ ಜಾಲೆ ಎಲ್ಲ ಇಲ್ಲ ಮಗ, ಜಾಲೆ ಇಲ್ಲ ಮಗ, ಜಾಲೆ
ಆ
ಮೊನ್ನೆ ಜಾಲೆ ತಿಂದಿತ್ತಲ್ಲ, ಹೆಂಗಿತ್ತು ಚಿನ್ನಿ ಜಾಲೆ ಮೊನ್ನೆ?
ಎಲ್ಲ.
ಹಾಂ, ಮೊನ್ನೆ ಜಾಲೆ ಹೇಗಿತ್ತು ಬಂಗಾರಿ, ಹೇಗಿತ್ತು? ಹಾಂ,
ಆ
ಹೇಗಿತ್ತು ಜಾಲೆ?
ಜಾಲೆ ಹೆಂಗಿತ್ತು ನೋಡಲ್ಲ.
ಹ. ನೀ ಬಿಡು ಮಾರತಿ, ನೀ ಅದೆಲ್ಲ ಹಾಕ್ಬೇಡ. ಸಾರಿಗೆ ಬೇರೆ, ಇದು ಬೇರೆ, ಹಾಂ ಮೀನಿಗೆ ಬೇರೆ ಆಯ್ತಾ? ಮಸಾಲ ಫ್ರೈ ಮಾಡಬೇಕಾ?
ಹ್ಞೂ ಹ್ಞೂ
ಓ ಮಗೋ ಟುರುಲ, ಮಸಾಲ ಫ್ರೈ ಸುಮಾರು ಹೊತ್ತಾಗುದಿಲ್ವಾ? ಮಾಡುವ ಮಾಡುವ, ಹೆಂಗಿದ್ರು ಇದೆ ಇದಲ್ಲ ಬಂಗಾರು. ಏನೋ ಅಂಜಲಿ ಅಕ್ಕ, ಇವತ್ತು ಅಂಜಲಿ ಅಕ್ಕನ ಸಾರು.
ಕಾಯಿ ಕಾಯಿ ಕಲಿ.
ಕಾಯಿ ಕಳೆ
ಏ ಕಾಯಿ ಕಾಯಿ ಆಮೇಲೆ ಕಾಯಿ ಕಪ್ಪಿನೂ ನೀನೆ, ಕಾಯಿ ಕಪ್ಪಿನೂ ನೀನೆ, ಗೊತ್ತಾಯ್ತಲ್ಲ? ಹೇಳ್ ಹೇಳ್ಕ ತಿಂತಿದ್ಲ ಯಪ್ಪ. ನನ್ನ ರೆಸಿನ್ ಆರ್ಟ್ ಇನ್ನೂ ಆಗಲಿಲ್ಲ, ಅದು ಯಾವತ್ತು ಮುಗಿತೇನೋ. ಒಂದಾಯ್ತು. ಈಗ ಆ ಶಿವಂಗಿ ಅವಳಿಗೆ ಫಾಂಟ್ ಇಷ್ಟ ಆಗಲಿಲ್ಲ ಅಂತ ಈಗ ಬೇರೆ ತರಬೇಕು. ಕಚ್ಬೇಡ ಶಿ, ಈಗ ತಗೋತೀನಿ.
ತರೋಕ್ಕಿಂತ ಮುಂಚೆನೇ ಕೇಳ್ಕೊಬಿಡ್ತಿ.
ನೀನು ನೋಡೋಕೆ ಹಾಂ ಹ್ಞೂ ಅಂತಲ್ಲ ಅಂತ ಬಿಟ್ಕೊಂತ.
ಅಲ್ಲ ಅಲ್ಲಪ್ಪ, ಈಗ ಎಲ್ಲರಿಗೂ ಕೆಲವರಿಗೆ ದೊಡ್ಡ ಫಾಂಟ್ ಇಷ್ಟ, ಕೆಲವರಿಗೆ ಸಣ್ಣ ಫಾಂಟ್ ಇಷ್ಟ.
ಹ್ಞೂ, ಕೇಳ್ಬೇಕಲ್ಲ
ಹ್ಯಾಂಗ ಅದೆಲ್ಲ ಯಾರು ಕೇಳ್ತರು? ಅದೆಲ್ಲ ನಾರ್ಮಲ್. ಹಾಂ,
ಮತ್ತಿಲ್ಲ, ಆಮೇಲೆ ಕೇಳೋಕೆ ಆಗ ಈ ಫಾಂಟ್ ಬರೋದೇ ಹಂಗೆ ಅಂದ್ಬಿಡ್ರೆ. ನೀ ನೀನು ಬಾಯ್ ಬಿಟ್ಟು ಕೇಳ್ದೇನು ಫಾಂಟ್ ಎಲ್ಲ ನೀನು ಸರಿ ಆಯ್ತಾ, ನೀನೇ ಕೇಳ್ದೇನು.
ನೋಡೋದೇ ಹೇಳಲ್ಲ. ಹಾಂ, ಫಾಂಟ್ ಎಲ್ಲ ಸರಿ, ಡಿಸೈನ್ ಓಕೆನಾ ಅಂತ ಕೇಳಿದೆ. ಅವಳು ಹೇಳಿದ್ಲು ದೊಡ್ಡ ದೊಡ್ಡ ಫಾಂಟ್ ಅನಿಸ್ತಾ ಉಂಟು ಅಂದ್ಬಿಟ್ಲು. ಹ್ಞೂ, ಎಂತ ಮಾಡುದು ಈ ನಮ್ನಿ ಖಾರಕ್ಕೆ? ಹಾಂ,
ನಿಂಬೆಹಣ್ಣು ಹಿಂಡಿ, ಓ ನಿಂಬೆಹಣ್ಣೆಲ್ಲ ಹಿಂಡಾಯ್ತು.
ನಿಮ್ಮೆಣ್ಣಿಗೆಲ್ಲ ಸಕ್ಕರೆ ಹಾಕಿಟ್ಟಿದ್ದಲ್ವಾ? ಏನೇ ಬಾರೆ ಇಲ್ಲ. ಯಪ್ಪ, ಅದೆಲ್ಲ ಅವಳೆ ಹಾಕಂತಿದ್ಲಾ? ಎಂತ ಮಾಡುದಂತ ನಂಗೆ ಗೊತ್ತಾಗ್ತಿಲ್ಲ ನೋಡಿ.
ಹುಳಿ ಹಾಕಲ್ಲ ಹಾಕಿದೆ.
ಹ್ಮ್, ದೊಡ್ಡ ಬೆಂಕಿಲಿ ಇದು ಮಾಡಿಬಿಡಿ. ಹಾಂ, ಇದು ಜಾಸ್ತಿ ಹಾಕೋದು ಬೇಡ ಅಪ್ಪ, ಖಾರ ಅಂದ್ರೆ ಖಾರ ಆಗಿ ಹೋಯ್ತು. ಶಾ ಫ್ರೈ ಮಾಡಿಯಲ್ಲ, ಓ ಇದಾಗ್ಲಿಲ್ಲಲ್ಲ. ಇದ್ರ ಕತೆ ಅಂತ ನಂಗೆ ಗೊತ್ತಿಲ್ಲ. ಚುಚೂರು ಹಾಕುವ ಅಲ್ಲ, ಜೋರ್ ಖಾರ ಖಾರ, ಹ್ಮ್ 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 ಖಾರ ಖಾರ. ಈಗ ಅಷ್ಟಿಲ್ಲ, ಒಂಚೂರು ಉಪ್ಪು, ಒಂಚೂರು ಹುಳಿ ಹಿಂಡುವ ಅಲ್ಲ, ಅಲ್ಲುಂಟು ನೋಡಿ. ಅಂದರೆ ಇದೆ, ಆದರೂ ಅಷ್ಟು ಎಫೆಕ್ಟ್ ಅನ್ಸಲ್ಲ.
ನಾನು ನಾನು ಮತ್ತೆ ನಾನು ನಾನು ಮತ್ತೆ ಅಮ್ಮ
ಕೈ ಹೋಗುತ್ತೋ ಕೈ ಹೋಗುತ್ತೋ
ಕೈ ಹೋಗಲ್ಲ ಹೋಗಲ್ಲ.
ಇಲ್ಲೇ ಮಾಡು. ಹ್ಞೂ, ಬೇಗ. ಎಲ್ಲಿಗೆ ತಗೊಂಡು ಹೋಗ್ತಿದ್ದೆ?
ಇಲ್ಲ ಇಲ್ಲೇ ಮಾಡು, ಕಾಲ ಮೇಲೆ ಬೆಲ್ಲ ಬಿದ್ರೆ ಚಟ್ನಿ ಹತ್ ಕಾಲ.
ಇಲ್ಲೇ ಬಾ, ಇಲ್ಲೇ ಬಾ, ಇಟ್ಕೊಂಡು ಮಾಡ್ಬಾ.
ಇಲ್ಲಿ ಇಟ್ಕೊಂಡು ಮಾಡಿತ್ ಬಾ. ಹಾಂ,
ಜಾಸ್ತಿ ಹಾಕೋರು ಬರೀ ಹುಳಿ ಅನ್ಸುತ್ತೇನೋ ಅಂತ. ಬಾ. ಸತ್ಯ ಅದರಲ್ಲಿ ಜಪ್ತಿದ್ಯಾ ನೀನು? ಹಾಂ, ನಾಟಕ ಅಷ್ಟೇ, ಅದರಲ್ಲಿ ಏನೂ ಇದಾಗ್ತಾ ಇಲ್ಲ.
ಏನು
ನಂಗೂ ಒಂದು ತವಾ ಫ್ರೈ ಮಾಡಿ.
ಮಸಾಲ ಮಾಡಬೇಕು.
ಮಸಾಲ, ಹಾಂ, ಇದಿಷ್ಟು ಮಸಾಲಕ್ಕಾ?
ಹ್ಞೂ,
ಹಾಂ, ಅದಿಷ್ಟಲ್ಲಿ
ಅದೆಷ್ಟು ಬೇಕಾ? ಅದೆಷ್ಟು ಬೇಡ ಮಸಾಲ.
ಬೇಡ ಅಂತೀರಿಯಾ? ಒಂದು ಮಾಡಿಕೊಡುವ, ಗೊತ್ತಾಗುತ್ತೆ ಖಾರ ಯಾವ ನಮೂನೆ ಇದೆ ಅಂತ.
ಹ್ಞೂ,
ಅದಾದ ನಂತರ ತುಂಬ ಖಾರ ಇದ್ದರೆ ಮಸಾಲ ಸೈಡಿಗೆ.
ಇದೇನು ದಿಕ್ಕುತ್ತ ತುಕ್ಕುತ್ತ ಚಿಕ್ಕುತ್ತ ಕುತ್ತಾನೆ.
ಎಣ್ಣೆ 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 ಮೊನ್ನೆ. ಹಾಂ, ಎಣ್ಣೆ ಅಲ್ಲ.
ಕುಟ್ಟನೆ.
ಯಾವ ಪುಟ್ಟಾಣಿನೇ?
ಏ ಬಿತ್ತಿಕಿನ.
ಚೋಡು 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 ಚೋಡೋ ಚೋಡು ಚೋಡ್ನಾ ಪ್ಲೀಸ್. ಪಾಗಲೆ.
ನಾಯಿ.
ನಾ ಬೇಗ ಊಟ ಮಾಡ್ಬೇಕು, ನಂಗೆ ಹಸು ಆಗ್ತಾ ಉಂಟು.
ನಾನು ಮತ್ತೆ.
ಒಂದೆರಡು ಮೀನು ತಿಂದರೆ ಎಲ್ಲ ಇಳ್ದೋಗ್ತಾ.
ಅದು ನಾ ಅದು ಅದು ಅಲ್ಲ.
ಹ್ಞೂ ಯಾವುದು ಏನು
ಎಂಥದು ಜಜ್ಬೇಕಂತವಳು ಹೊಡಿ.
ಏನು
ನಿಮ್ಮ ಜಜ್ಜಕ್ಕೂ ಒಂದು ಜನ ಸಿಕ್ಕಿದ್ರು ನಂಗೆ ಖುಷಿ ಆಯ್ತು. ಮೊದಲೇ ಕೊಟ್ಟಿಡ್ತೆ.
ಏನು
ಬೇಕು.
ಪುಟಾಣಿ ಕೊಡಿ, ಪುಟಾಣಿ ಎರಡು ಕೈ ಎರಡು ಕೈ ಎರಡು ಕೈ ಪುಟಾಣಿ ಕೊಡಿ.
ಗಟ್ಟಿ ಇದೆ ಇದು ನೋಡಿ, ಗಟ್ಟಿ ಉಂಟು, ಎರಡು ಕೈಲಿ ಹಿಡ್ಕಕ್ಕ.
ಇನ್ನೊಂಚೂರು ಕೊಡಿ ಬೇಕು. ಮಾಡಲಿ ಮಾಡಲಿ. ಬೆಳ್ಳುಳ್ಳಿ ಎಷ್ಟಿದ್ರೂ ಸಾಕಾಗೋದಿಲ್ಲ. ನನ್ನ ಮಗಳು ಗುಡ್ಡು. ಹೇ ಅನೌನ್ಸ್ ಮಾಡುವ ಏನಂತ, ಬೆಳ್ಳುಳ್ಳಿ ಕುಟ್ಟಲು ಜನ ಇದ್ದಾರೆ, ಬೇಕಾದಲ್ಲಿ ಸಂಪರ್ಕಿಸಿ. ಏನು ಕುಟ್ಟತ್ಲೇ ನಾವು ಬರೀ ಅದು ಟನ್ ಟನ್ ಸೌಂಡ್ ಬಿಟ್ರೆ ಒಂದೇ ಒಂದು ಬೆಳ್ಳುಳ್ಳಿಗೆ ನೋವು ಆದಂಗಿಲ್ಲ. ಮೋನ ಸಾಕು ಮಗ ಪ್ಲೀಸ್, ಸಾಕು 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 ಸಾಕು, ನೀ ಚೆನ್ನಾಗಿ ಕುಟ್ಟಿದ್ಯಾ. ಅಲ್ಲಿ ಪಾತ್ರೆ ಎತ್ಲಿ ಎತ್ತಿಡ್ಲಿಲ್ಲ ನೋಡಿ ಅಲ್ಲೇ. ಓಯ್ ಪಾತ್ರೆ ಎತ್ತಿಡ್ಲಿಲ್ಲ, ಬರೀ ಕುಟ್ಟುದೊಂದೇ ಅಲ್ಲ, ಅಲ್ಲಿ ಪಾತ್ರೆ ಎತ್ತಿಡ್ ಹೋಗು ಹೋಗೆ.
ಶಾಖೆ ಬೆಳ್ಳುಳ್ಳಿ ಜೀವ ಎಲ್ಲ ಹೋಗುದು. ಸೂಪರ್.
ಒಂದು ಅವಾರ್ಡ್ ಕೊಡ್ಬೇಕಲ್ಲ ನಮ್ಮ ಚಿನ್ನಿಗೆ.
ಆ ಬೆಳ್ಳುಳ್ಳಿ ಅದಕ್ಕೆ ಹಾಕ್ತೀಯಾ?
ಹೌದೌದು, ಸಾರಿಗೆ ಹಾಕಿ ಆ ಬೇಯಿಸಿರೋ ಬೆಳ್ಳುಳ್ಳಿ. ಮೂರ್ತಿ ಕುಡ್ಸ್ಕೊಂಡಂಗೆ ಕುಡ್ಸ್ಕೊಂಡಿದ್ರಲ್ಲ. ಚುರಿಚಿ ಬನ್ನಿ, ಇಚ್ಚಿ ಬನ್ನಿ ಚೂರು ಬರಲಿ ಅವಳು ವಿಡಿಯೋದಲ್ಲಿ ಅಂತ. ಬಿಸಿ ಉಂಟು? ಹಾಂ ಹ್ಞೂ ಹಾಂ ತಿಂತೀನಿ. ಚಲೋ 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 ಆಯ್ತು. ಅಪ್ಪ ಮೈ ಮೇಲೆ ಬಿತ್ತ. ಏನು ಬೇಕಾ? ಉಪ್ಪು ಬೇಕಾ?
ಹ್ಞೂ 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 ಸಾಕಿಳಿಯ.
ಹಾಂ ನಾನೊಂದು ಹಾಕೊಂಡು ತಿಂತೀನಿ. ತುತಿ ಬೇಬಿ ನೀವೆಂತ ಮಾಡ್ತೀರಿ? ನಿಮ್ಗೆ ಮಸಾಲ ಫ್ರೈ ಮಾಡಬೇಕಾ? ಮಾಡಬೇಕಂದ್ರೆ ಹ್ಞೂ ಇದೆರಡು ಆಗಬೇಕಲ್ಲ, ಆದಮೇಲೆ. ಹ್ಞೂ
ಹ್ಞೂ
ಹಾಂ ಈಗ ಸರಿ ಆಯ್ತು, ಅಷ್ಟು ಸ್ವೀಟ್ ಇಲ್ಲ.
ನೋಡು, ಕೆಲಸ ಎಲ್ಲ ಆಯ್ತಾ? ಅಡುಗೆ ಎಲ್ಲ ಆಯ್ತಾ? ಊಟ ಮಮ್ಮ ಮಾಡೋಕ್ಕಿಂತ ಮುಂಚೆ ಅಡುಗೆ ಮನೆ ಕ್ಲೀನ್ ಮಾಡ್ಕೋಬೇಕು, ಗೊತ್ತಾಯ್ತಲ್ಲ? ಹಾ, ಚಂದ ಚಂದ ಮಾಡ್ಕೊಂಡ್ಬಿಟ್ರೆ ಆರಾಮ. ಆಮೇಲೆ ಹೋಗ್ಬಿಟ್ಟು ಬಬ್ಬ ಊಟ ಬಬ್ಬ. ಓಕೆ. ಕೊಡ್.